ಸುಮಾರು 3-4 ತಲೆಮಾರಿನ ದೇವಿ ಆರಾಧಿಸಿ
ರಾಮಪ್ಪಾಜಿ ಅಂತ ಕರೆಯುತ್ತಾರೆ. ತಮ್ಮ ಕುಟುಂಬಕ್ಕೆ ಸೀಮಿತವಾದ ಚೌಡಮ್ಮನನ್ನ ದೇವಾಲಯದಲ್ಲಿ ಪ್ರತಿಷ್ಠಾಪಿಸಿ ಜಾತಿ, ಮತ, ವರ್ಗ, ಅಂತಸ್ತಿನ ಭೇದವಿಲ್ಲದೆ ಧರ್ಮ ಕ್ಷೇತ್ರವನ್ನಾಗಿ ಸಾಕಾರಗೊಳಿಸಿದ ಕೀರ್ತಿ ಇವರಿಗೆ ಸಲ್ಲತ್ತೆ. ಸಿಗಂದೂರು ಶಕ್ತಿ ಕ್ಷೇತ್ರವಾಗಿ ಬೆಳೆಯಲು ರಾಮಪ್ಪನವರ ಮಾರ್ಗದರ್ಶನ ಅಪಾರ. ಸರ್ವ ಜನಾಂಗದ ಧಾರ್ಮಿಕ ಕ್ಷೇತ್ರವಾಗಿ ಸಿಗಂದೂರು ಶ್ರೀ ಕ್ಷೇತ್ರ ರೂಪುಗೊಳ್ಳಲು ಕಾರಣಕರ್ತರಿವರು. ಕೊರೋನಾ ಸಂದರ್ಭದಲ್ಲಿ ಬಡವರಿಗೆ ಆಹಾರ ಧಾನ್ಯದ ಕಿಟ್ ನೀಡಿದ್ದಾರೆ. ಬಡ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಧನ ಸಹಾಯ, ಸರ್ಕಾರಿ ಶಾಲೆಗಳ ದುರಸ್ತಿ ಮಾಡಿಸಿದ್ದಾರೆ. ಇಂಟರ್ನ್ಯಾಷನಲ್ ಓಪನ್ ಯೂನಿವರ್ಸಿಟಿ ಆಫ್ ಮೆಡ್ರಾಸ್ನಿಂದ ಗೌರವ ಡಾಕ್ಟರೇಟ್ ಸ್ವೀಕರಿಸಿದ್ದಾರೆ. ರಾಜ್ಯ ಆರ್ಯ ಈಡಿಗರ ಯುವ ವೇದಿಕೆಯು ಜೀವಮಾನ ಸಾಧನೆ ಪ್ರಶಸ್ತಿ ನೀಡಿ ಗೌರವಿಸಿದೆ.
ಸುಮಾರು 3-4 ತಲೆಮಾರಿನ ದೇವಿ ಆರಾಧಿಸ್ಕೊಂಡು ನಮ್ಮ ಹಿರಿಯರೆಲ್ಲ ಆರಾಧಿಸ್ಕೊಂಡು ಬಂದಿರತಕ್ಕಂಥ ದೇವಿ. ಅದು ನಮಗಲ್ಲಿ ಮುಳುಗಡೆ ಆದಾಗ ನಮಗೆ ಇಲ್ಲಿ ಹೊಳೆಕೊಪ್ಪದಲ್ಲಿ ಜಮೀನು ಕೊಟ್ಟರು. ದೇವಿ ಅಲ್ಲೇ ಉಳಿದು ಹೋಯಿತು. ಅದು ಬರೋಕೆ ಒಪ್ಪಲಿಲ್ಲ. ಆ ಶಿಲೆಯನ್ನೇ ತಂದು ಪ್ರತಿಷ್ಠಾಪನೆ ಮಾಡಿ ಪೂಜಾ ಕಾರ್ಯಗಳನ್ನು ಶುರು ಮಾಡಿದವು. ಮತ್ತು ಆ ಕ್ಷೇತ್ರದ ಅಭಿವೃದ್ಧಿ ಕೆಲ ಗಮನ ಕೊಟ್ಟು, ಯಾಕಂದ್ರೆ ನಾನು ಅಲ್ಲಿ ದೇವಿ ಕೆಲಸಕ್ಕೆ ಹೋದಾಗ ಅಲ್ಲಿ ನನಗೆ ಸಮಯ ಮತ್ತೊಂದು ಸಹ ನೋಡಲಿಲ್ಲ. ನಾನು ಊಟ ವಗೇರೆ ನೋಡಲಿಲ್ಲ, ನಿದ್ದೆ ಕಡೆ ಗಮನ ಕೊಡಲಿಲ್ಲ, ಮನೆ ಕಡೆಗೂ ಗಮನ ಕೊಡಲಿಲ್ಲ. ಆವಾಗ ಆ ದೇವಿ ಸ್ಥಳದ ಕಡೆಗೆ ಕೊಟ್ಟು ಬಂದ ಭಕ್ತರಿಗೆ ಏನೇನು ಬೇಕು ಅನುಕೂಲತೆ, ಅವರ ಕಷ್ಟಗಳಿಗೆ ಸ್ಪಂದಿಸ್ತಾ ಬಂದಾಗ ದಿನೇ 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 ಆ ದೇವಿ ಆ ಶಕ್ತಿ ನನಗೆ ಪ್ರೋತ್ಸಾಹ ಕೊಡ್ತು ಮತ್ತು ನಾವು ಮಾಡಿದವು ದೇವಿ ಮಹಿಮೆ ಅದು. ನಿನ್ನ ರಸ್ತೆ ಸೇತುವೆ ಎಲ್ಲ ಆಗಿದೆ. ಇನ್ನು ಶಿಕ್ಷಣದ ಕಡೆ ನಾವು ಹೆಚ್ಚು ಗಮನ ಕೊಡ್ತಾ ಇದ್ದೇವೆ. ವಿದ್ಯಾರ್ಥಿಗಳಿಗೆ ಓದೋರಿಗೆ ಅದೇ ರೀತಿಯಲ್ಲಿ ಹೆಲ್ಪ್ ಮಾಡ್ತಾ ಇದ್ದೇವೆ. ಆಮೇಲೆ ಗೋಶಾಲೆಗಳಿಗೆ ಹೆಚ್ಚು ಗಮನ ಕೊಡ್ತಾ ಇದ್ದೇವೆ. ಮತ್ತು ಸುತ್ತಮುತ್ತ ಇರ್ತಕ್ಕಂಥ ಧಾರ್ಮಿಕ ಸ್ಥಳಗಳಲ್ಲಿ ಅಜೀರ್ಣವಾದ ಕಡೆಗೆ ಗಮನ ಕೊಟ್ಟು ಅವ್ರ ಕಡೆ ಪ್ರೋತ್ಸಾಹ ಕೊಟ್ಟು ಸಾವಿರಾರು ದೇವಸ್ಥಾನಕ್ಕೆ ನಾವು ದೇವಿಯ ಅನುಗ್ರಹ ಆಗಿದೆ, ಭರವಸೆ ಇದೆ, ಕೃಪೆ ಇದೆ. ಸಿಗಂದೂರು ಒಂದು ಹೆಸರು ಈಗಾಗಲೇ ಪ್ರಧಾನಿ ಬಾಯಾಗೂ ಬಂದಿದೆ. ಇನ್ನು ಅನೇಕ ಅಮೇರಿಕಾ ಭಕ್ತರು ಬರ್ತಾರೆ, ಅನೇಕ ದುಬೈ ಕಡೆಯಿಂದ ಇಲ್ಲಿಂದ ಹೋದ ಭಕ್ತರುಗಳು ಹೆಚ್ಚಾಗಿ ನಡ್ಕೊಳ್ತಾರೆ. ಅಲ್ಲಿ ಏನಾದ್ರು ತೊಂದರೆಗಳಾದರೆ ಅಲ್ಲೇ ಪ್ರಾರ್ಥನೆ ಮಾಡಿದ್ರೆ ಸಕ್ಸಸ್ ಆಗ್ತಾ ಇದ್ದಾವೆ. ಅಂದಾಗ ದೇವಿ ನಡ್ಸ್ಕೊಂಡು ಹೋಗುತ್ತೆ.
ಒಣಗಿದ ಕಲೆಗಳನ್ನು.